ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಇಂದ ಹೊಸ ಅಪ್ಡೇಟ್ ಬಂದಿದೆ. ಅದು ಏನಂತಂದರೆ, ಮನೆ ಒಳಗೆ ಇತ್ತೀಚೆಗೆ ಕಾವ್ಯ ಮತ್ತು ಗಿಲ್ಲಿ ಮಧ್ಯೆ ಸ್ವಲ್ಪ ಗ್ಯಾಪ್ ಬಂದಿರೋದು ಎಲ್ಲರೂ ಗಮನಿಸೇ ಇರ್ತೀರ. ಕಾರಣ ಏನಪ್ಪ ಅಂತಂದರೆ, ಕಾವ್ಯಗೆ ಕೆಲವರು ಹೇಳಿದ್ರು, ಗಿಲ್ಲಿ ನಿನಗೇನು ಕಾವ್ ಕಾವ್ ಅಂತ ಹೇಳಿ ಹೇಳಿ ನಿನ್ನನ್ನು ಹೈಲೈಟ್ ಮಾಡ್ತಿದ್ದಾನೆ. ಅದರ ನಂತರ ಕಾವ್ಯ ಸ್ವಲ್ಪ ಸೀರಿಯಸ್ ಆಗಿದ್ಲು. ನೀನು ಹೀಗೆ ಮಾಡ್ತಾ ಇದ್ದೀಯಾ, ನಾನು ಕಳೆದು ಹೋಗ್ತೀನಿ ಅನಿಸ್ತಾ ಇದೆ ಅಂತ ಹೇಳಿದ್ಲು. ಇಲ್ಲಿ ಪಾಯಿಂಟ್ ಏನಪ್ಪ ಅಂತಂದರೆ, ಕೆಲವರು ಸ್ಪರ್ಧಿಗಳು ಇವರಿಬ್ಬರ ಮಧ್ಯೆ ಅಂತರ ತರೋ ಪ್ರಯತ್ನ ಮಾಡ್ತಿದ್ದಾರೆ. ಯಾಕಂದರೆ ಗಿಲ್ಲಿ ಹೈಲೈಟ್ ಆಗ್ತಿದ್ದಾನೆ, ಅವನ ಜೊತೆ ಕಾವ್ಯ ಇದ್ದರೆ ಅದು ಇನ್ನೂ ಸ್ಟ್ರಾಂಗ್ ಆಗ್ತಿದೆ. ಸೊ ಇವರನ್ನು ವಿಭಜನೆ ಮಾಡೋದ್ರಿಂದ ಬೇರೆ ಸ್ಪರ್ಧಿಗಳಿಗೆ ಗೇಮ್ ಅಡ್ವಾಂಟೇಜ್ ಸಿಗುತ್ತದೆ ಅನ್ನೋ ಯೋಚನೆ. ಇದರಿಂದ ಕಾವ್ಯ ಸ್ವಲ್ಪ ಕನ್ಫ್ಯೂಸ್ ಆಗಿದ್ದು, ಒಂದು ಕಡೆ ನಾನು ಹೈಲೈಟ್ ಆಗಬಾರ್ದು ಅನ್ನೋ ಒತ್ತಡ, ಇನ್ನೊಂದು ಕಡೆ ಗಿಲ್ಲಿ ನನಗೆ ಅಷ್ಟು ಅರ್ಥ ಆಗ್ತಿಲ್ಲ ಅನ್ನೋ ನೋವು. ಆದರೂ ಗಿಲ್ಲಿ ಬಿಟ್ಟು ಹಾಕಿಲ್ಲ, ಹಗುರವಾಗಿ ಮಾತನಾಡ್ತಾನೆ. ನೀನು ರೇಗಿಸ್ಕೋಬೇಡ, ನಾನು ನಿನ್ನನ್ನು ಎಷ್ಟೇ ಬಣ್ಣ ಹಾಕಿದ್ರೂ ನನ್ನ ಫ್ರೆಂಡ್ ನೀನೇ ಅನ್ನೋದಂತೆ ಸ್ಪಷ್ಟವಾಗಿ ಹೇಳಿದ್ದಾನೆ. ಮನೆಯೊಳಗೆ ಎಲ್ಲರೂ ಈ ವಿಷಯದ ಬಗ್ಗೆ ಮಾತನಾಡ್ತಿದ್ದಾರೆ. ಗಿಲ್ಲಿ ಕಾವ್ಯನ ಹೈಲೈಟ್ ಮಾಡ್ತಾನ, ಕಾವ್ಯ ದೂರ ಆಗ್ತಾಳ. ಆದರೆ ನಿಜವಾಗಿಯೂ ನೋಡಿದರೆ ಇವರಿಬ್ಬರ ಬಾಂಡಿಂಗ್ ಸ್ಟ್ರಾಂಗ್ ಇದೆ, ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾತ್ರ. ಮತ್ತೆ ಪ್ರೋಮೋಗಳಲ್ಲಿ ಕೂಡ ಕಾಣಿಸ್ತಾ ಇದೆ. ಕಾವ್ಯ ಹೇಳ್ತಿದ್ದಾಳೆ ರೇಗಿಸ್ಬೇಡ, ಗಿಲ್ಲಿ ಹೇಳ್ತಾನೆ ನೀನು ಬಿಟ್ಟು ಹಾಕಂತ ಹೇಳ್ತೀಯ. ಆ ಮಾತುಗಳ ಹಿಂದೆ ಅಫೆಕ್ಷನ್ ಇದೆ, ಏಂಜರ್ ಇದೆ ಅಲ್ಲ, ಇದು ಪ್ಯೂರ್ ಫ್ರೆಂಡ್ಶಿಪ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರೋ ಸೀನ್ ಅಂತ ಅನಿಸ್ತಿದೆ. ಆದರೆ ಕೆಲವು ಹೌಸ್ಮೇಟ್ಸ್ ಈ ವಿಷಯದ ಮೇಲೆ ಪಾಲಿಟಿಕ್ಸ್ ಆಡ್ತಿದ್ದಾರೆ. ಗಿಲ್ಲಿ ಸೈಲೆಂಟ್ ಆಗ್ತಾನೆ, ಕಾವ್ಯ ದೂರ ಆಗ್ತಾಳೆ ಅಂದರೆ ಅವರಿಗೆ ಬೆನಿಫಿಟ್ ಇದೆ, ಅದೇ ಅವರ ಪ್ಲ್ಯಾನ್. ಆದರೆ ಇಬ್ಬರು ಮ್ಯಾಚೂರ್ ಆಗಿ ಹ್ಯಾಂಡಲ್ ಮಾಡಿದರೆ ಈಸಿ ಫಿಕ್ಸ್ ಆಗ್ತದೆ. ನಿಜ ಹೇಳ್ಬೇಕಂತಂದರೆ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಒಂದು ವೀಕ್ ಒಳಗೆ ಕ್ಲಿಯರ್ ಆಗೋದು ಖಚಿತ. ಯಾಕಂದರೆ ಇವರಿಬ್ಬರ ನಡುವೆ ರೆಸ್ಪೆಕ್ಟ್ ಇದೆ, ಟ್ರಸ್ಟ್ ಇದೆ, ಅದು ಬಲವಾಗೋದು ಕಷ್ಟ. ಹಾಗಾದರೆ ಗೈಸ್, ನಿಮಗೆ ಏನು ಅನಿಸ್ತಿದೆ? ಗಿಲ್ಲಿ ಮತ್ತು ಕಾವ್ಯ ಮತ್ತೆ ಸೇರ್ತಾರ ಅಥವಾ ದೂರ ಆಗ್ತಾರ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.